ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. Bhagyalakshmi ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಹೇಳಿ ನೋಡೋಣ. ಸಂಚಿಕೆ ಶುರುವಿನಲ್ಲಿ ಆದಿ ಜೊತೆ ಕುಸುಮ ಮತ್ತು ಭಾಗ್ಯ ಜಗಳ ಮಾಡ್ತಾ ಇರ್ತಾರೆ. ಏನಪ್ಪ ಈಗ ಸುಟು ಬುಟ್ಟು ಹಾಕ್ಕೊಂಡು ತಕ್ಷಣ ನೀನು ನಮ್ಮ ಕಾರನ್ನೇ ಗುದ್ಬಿಟ್ಟು ಹೋಗಿದ್ಯಲ್ಲ, ನಿನಗೆ ನಾವೇನು ರಾಜಮರ್ಯಾದೆ ಕೊಡ್ತೀವಿ ಅಂತ ಅಂದ್ಕೊಂಡಿದ್ಯಾ? ಈ ಕುಸುಮನ್ ಮುಂದೆ ಇವಾಗ ನಿನ್ನ ಆಟ ಏನೂ ನಡೆಯಲ್ಲ. ಸುಟು ಬುಟ್ಟು ಹಾಕ್ಕೊಂಡು ಇಂಗ್ಲೀಷಲ್ಲಿ ನನ್ನ ಹತ್ರ ಟಸ್ಸು ಪುಸ್ಸು ಅಂತ ಅಂದ್ಕೊಂಡು ಮಾತಾಡಿದ್ರೆ ಸುಮ್ಮನೆ ಬಿಡ್ತೀನಿ ಅಂತ ಅಂದ್ಕೊಂಡಿದ್ಯಾ? ನೋಡಿ ಇವಾಗ ನೀನು ತಪ್ಪು ಮಾಡಿದ್ಯಾ ತಪ್ಪು ಮಾಡಿದ್ಯಾ ಅಂತ ಅಂದಮೇಲೆ ನೀನೇ ಸರಿ ಮಾಡಿ ಹೋಗಬೇಕು. ಇವಾಗ ಈ ಕುಸುಮನ್ ಮುಂದೆ ನಿನ್ನ ನೀನು ನಿಂತ್ಕೊಂಡಿದ್ಯಾ ಅಂತಂದರೆ ಸುಮ್ಮನೆ ಬಿಡೋ ಮಾತೇ ಇಲ್ಲ, ಅಲ್ಲಾಡೋಕೆ ಕೂಡ ಬಿಡೋದಿಲ್ಲ ಈ ಕುಸುಮ ಅಂತ ಹೇಳ್ತಾಳೆ. ಆಗ ಅಲ್ಲ, ನಿಮಗೇನಾದರೂ ತಲೆ ಕೆಟ್ಟಿದ್ಯಾ ಅಂತ ನಾನಿವಾಗ ಅಷ್ಟು ಸರಿ ನಾನು ತಪ್ಪು ಮಾಡಿಲ್ಲ ಅಂತ ಹೇಳ್ತಾ ಇದ್ದೀನಿ, ಇಲ್ಲಿ ನಾನು ಏನೂ ಕೂಡ ತಪ್ಪು ಮಾಡಿಲ್ಲ ಅಂತಂದ್ರೂ ನೀನೇ ಅಂತ ಹೇ ನೀವೇ ದಂಡ ಕೊಟ್ಕೊಡ್ಬೇಕು ಅಂತ ಆದಿ ಹೇಳ್ತಾರೆ. ತಕ್ಷಣ ಆಗ ಭಾಗ್ಯ ಕುಸುಮಗಂತೂ ತುಂಬಾ ಶಾಕ್ ಆಗುತ್ತೆ. ಏನು ತಪ್ಪು ನೀವು ಮಾಡೋದು ಮಾಡಿಬಿಟ್ಟು ನಮ್ಮ ನಮಗೆ ದಂಡ ಕಟ್ಟಿ ಅಂತ ಹೇಳ್ತಾ ಇದ್ದೀರಾ, ನಾವೇ ದಂಡ ಕಟ್ಕೊಡ್ಬೇಕಾ, ಏನು ನಿಮ್ಗೆ ಸ್ವಲ್ಪನಾದರೂ ಮೈ ಮೇಲೆ ಪ್ರಜ್ಞೆ ಇದೆಯಾ ಅಂತ ಭಾಗ್ಯ ಕೇಳ್ತಾಳೆ. ಇವಾಗ ಮಧ್ಯದ ರೋಡ್ನಲ್ಲಿ ಕಾರ್ಗೆ ಅಡ್ಡ ತಂದು ಕ ನಿಮ್ಮ ಕಾರ್ನ ನಿಲ್ಲಿಸಿ ಅಡ್ಡ ದಿಡ್ಡಿ ಗಾಡಿ ಓಡಿಸಿ ನಿಲ್ಲಿಸಿದಲ್ಲದೆ ಮಾಡಿಬಿಟ್ಟು ಇವಾಗ ನಮಗೆ ಇಂಪಾರ್ಟೆಂಟ್ ಮೀಟಿಂಗ್ ಇದೆ ಅಂತ ಹೇಳಿದ್ರು ಕೂಡ ಮೀಟಿಂಗು ಕೂಡ ನನಗೆ ಹೋಗೋಕ್ಕೆ ಬಿಡದೆ ಇವಾಗ ಸುಮ್ಮನೆ ಟೈಮ್ ವೇಸ್ಟ್ ಮಾಡ್ತಾ ಇದ್ದೀರಾ, ನ್ಯೂಸೆನ್ಸ್ ಕ್ರಿಯೇಟ್ ಮಾಡ್ತಾ ಇದ್ದೀರಾ, ನಾನಿವಾಗ ನ್ಯೂಸೆನ್ಸ್ ಕ್ರಿಯೇಟ್ ಮಾಡ್ತಿದ್ದೀರಾ ಅಂತ ಪೊಲೀಸ್ ಕಂಪ್ಲೇಂಟ್ ಕೊಟ್ಬಿಡ್ತೀನಿ, ಆಮೇಲೆ ಏನಾಗುತ್ತೋ ಕೂಡ ನಾನೇ ನೋಡೇ ಬಿಡ್ತೀನಿ ತ ಅಂತ ಹೇಳಿದ ತಕ್ಷಣ ಕೊಡು ಕೊಡು, ನೀನು ಮಾತ್ರನೇ ಇವಾಗ ಪೊಲೀಸವರು ಕಂಡಿರೋದು, ನಾವು ಯಾರೂ ಪೊಲೀಸವ್ರನ್ನ ಕಂಡಿಲ್ ಕಂಡಿಲ್ಲ, ನೀನು ಯಾರನ್ನು ಕರೆಸಿದ್ರು ಇವಾಗ ನಾವು ಮಾತ್ರ ಯಾವುದೇ ಕಾರಣಕ್ಕೂ ನಿನ್ನನ್ನು ಇಲ್ಲಿಂದ ಹೋಗೋಕ್ಕೆ ಬಿಡಲ್ಲ ಅಂತ ಹೇಳ್ತಾರೆ ಕುಸುಮ ಅವರು. ಆಗ ನೋಡಿ ನೀವು ಹೇಗೆ ತಡಿತೀರೋ ಅಂತ ನಾನು ನೋಡ್ತೀನಿ ಅಂತ ಆವಾಗ ಆದಿ ಅವರು ಕೂಡ ಹೇಳ್ತಾರೆ. ಆಗ ಭಾಗ್ಯ ಯೋಚನೆ ಮಾಡಿಕೊಂಡು, ಅತ್ತೆ ಹೋಗ್ಲಿ ಬಿಡಿ ಅತ್ತೆ, ಇವಾಗ ಅವ್ರು ಇಂಥವ್ರ ಹತ್ರ ಎಲ್ಲ ದುಡ್ಡಿನ ದಿಮಾಕ್ ಇರುತ್ತೆ ತೋರಿಸ್ತಾರೆ ಅತ್ತೆ, ಇಂಥವ್ರ ಹತ್ರ ಮಾತಾಡಿ ಇವಾಗ ಏನು ಪ್ರಯೋಜನ ಇಲ್ಲ ಅತ್ತೆ, ಸುಮ್ಮನೆ ಇವಾಗ ನಮ್ಮ ಸಮಯ ಹಾಳಾಗುತ್ತೆ ಅಷ್ಟೇ, ಇಂಥವ್ರಿಗೆಲ್ಲ ಬುದ್ಧಿ ಬರಲ್ಲ ಅತ್ತೆ, ಅವರಿಗೆ ಹೋಗೋ ದುಡ್ಡು ಇದೆ ಅಲ್ವಾ, ಇವ್ರ ಹತ್ರ ಅದಕ್ಕೋಸ್ಕರ ಅಹಂಕಾರ ತೋರಿಸ್ತಾರೆ, ಅದೇ ಬಡವ್ರ ಮೇಲೆ ದರ್ಪ ತೋರಿಸೋದು ಅಷ್ಟೇ ಅತ್ತೆ, ಇಂಥವ್ರದ್ದೆಲ್ಲ ಕೆಲಸ ಸುಮ್ಮನೆ ಹೋಗಲಿ ಬಿಡಿ, ನಮ್ಮ ಗ್ರಾಚಾರ ಹಾಗಾಗಿ ನಮ್ಮ ಕಾರಿಗೆ ಹೀಗಾಗಿದೆ, ನಾವು ಅದನ್ನು ರಿಪೇರಿ ಮಾಡಿಸ್ಕೊಂಡ್ರೆ ಆಯಿತು ಅತ್ತೆ, ಇವರ ಹತ್ರ ಮಾತಾಡಿ ಮಾತಾಡಿದರೆ ಏನು ಪ್ರಯೋಜನ ಬಂತು ಅಂತ ಭಾಗ್ಯ ಹೇಳ್ತಾ ಇರ್ತಾಳೆ. ನೋಡು ಭಾಗ್ಯ, ನಿಂಗೇನು ಕೂಡ ಗೊತ್ತಾಗಲ್ಲ, ಇಂಥವ್ರನ್ನೆಲ್ಲ ಸುಮ್ಮನೆ ಬಿಡಬಾರ್ದು ಅಂತ ಕುಸುಮ ಹೇಳ್ತಾರೆ. ಅತ್ತೆ ಹೋಗಲಿ ಬಿಡಿ ಅತ್ತೆ, ನೀವು ಹೋಗಿ ಹೋಗಿ ಅಂತ ಹೇಳಿ ಹೇಳ್ತಾಳೆ. ಆಗ ಈಗ ಬನ್ನಿ ದಾರಿಗೆ, ನ್ಯೂಸೆನ್ಸ್ ಕ್ರಿಯೇಟ್ ಮಾಡ್ತೀರಾ ಅಂತ ಮತ್ತೆ ಭಾಗ್ಯ ಕುಸುಮಂಗೆ ಬೈದ್ಬಿಟ್ಟು ಅಲ್ಲಿಂದ ಕಾರ್ ತೊಗೊಂಡು ಹೊರಟೋಗ್ತಾರೆ ಆದಿ. ಭಾಗ್ಯ ಮಾತ್ರ ನೀನು ಒಂದು ವೇಳೆ ಸುಮ್ಮನೆ ನನ್ನನ್ನು ತಡೆದಿಲ್ಲ ಅಂತಂದರೆ ಭಾಗ್ಯ ಇವತ್ತು ನಿನ್ನ ಅವನ ಗ್ರಾಚಾರ ಬಿಡಿಸ್ಬಿಡ್ತಿದ್ದೆ, ಇದು ಕುಸುಮ ಕುಸುಮ ಏನು ಅಂತ ಹೇಳಿ ಅವನಿಗೆ ತೋರಿಸ್ಬಿಡ್ತಿದ್ದೆ, ನೀನು ತಡೆದ್ಬಿಟ್ಟೆ ಭಾಗ್ಯ, ನೀನು ಸುಮ್ಮನೆ ನನ್ನ ಸುಮ್ಮನೆ ನೀನು ತಡೆದ್ಬಿಟ್ಟೆ, ಇಲ್ಲ ಅಂತಂದಿದ್ರೆ ನಾನು ನನ್ನ ಪವರ್ ಏನು ಅಂತ ತೋರಿಸ್ತಿದ್ದೆ ಅಂತ ಆದಿ ಹೋದ್ಮೇಲೆ ಕೂಡ ತುಂಬ ಕೋಪ ಮಾಡಿಕೊಂಡು ಕುಸುಮ ಅವರು ಕೂಗಾಡ್ತಾ ಇರ್ತಾರೆ. ಆಯ್ತತ್ತೆ, ಇವಾಗ ಸಮಯ ಬೇರೆ ಆಗಿಬಿಟ್ಟಿದೆ, ಸರಿ ನಾವು ಮನೆಗೆ ಹೋಗೋಣ ಬನ್ನಿ ಅಂತ ಹೇಳಿಬಿಟ್ಟು ಕುಸುಮ ಕಾರಲ್ಲಿ ಕುತ್ಕೊರಿಸ್ಕೊಂಡು ಭಾಗ್ಯ ಈ ಕಡೆ ಬರ್ತಾಳೆ. ಇನ್ನೊಂದು ಕಡೆ ಬಂದಿರೋ ಒಡವೆಗಳನ್ನೆಲ್ಲ ನೋಡಿಕೊಂಡು ಸುನಂದ ಅಂತೂ ತುಂಬಾ ಬಾಯಿ ಬಿಟ್ಕೊಂಡು ಒಡವೆನೆಲ್ಲ ನೋಡ್ತಾ ಇರ್ತಾರೆ.
ಅಯ್ಯೋ, ಒಡವೆ ಅಂತೂ ಒಂದಕ್ಕಿಂತ ಒಂದು ಚೆನ್ನಾಗಿದೆ. ಭಾಗ್ಯನ ನಂಬ್ಕೊಂಡ್ರೆ ಇವಾಗ ಒಂದೋ ಎರಡೋ ಒಡವೆನ ತೊಗೊಂಬಂದು ಪೂಜನ್ ಮೈ ಮೇಲೆ ಹಾಕಿ ಪೂಜನ್ಗೆ ಮದುವೆ ಮಾಡಿ ಕಳಿಸೋ ಥರ ಇದ್ದಾಳೆ ಇವಳು. ಇವಳಿಗೆ ಇಷ್ಟೊಂದು ದುಡ್ಡು ಬೇರೆ ಎಲ್ಲಿಂದ ಹೊಂದ್ಸೋದಕ್ಕಾಗತ್ತೋ, ಆಗೋದಾದರೂ ಹೇಗೆ ಅಂತ ಹೇಳಿಬಿಟ್ಟು ಪೂಜನ್ಗೆ ಬೇರೆ ಇದು ನಾನು ಇವಾಗ ಉಡುಗೊರೆ ಕೊಡ್ತಾ ಇರೋದು, ನೀವು ಇವಾಗ ಯಾವುದೇ ಮುಲಾಜಿಟ್ಕೋಬೇಡಿ, ಎಷ್ಟು ಬೇಕಾದರೂ ತಗೊಳ್ಳಿ ಅಂತ ಹೇಳಿದ್ದಾರೆ. ಇವಾಗ ಒಂದು ಕೆಲಸ ಮಾಡ್ತೀನಿ, ಹೇಗಿದ್ರು ಇವಾಗ ಪೂಜನ ಹತ್ರ ಕೇಳಿದ್ರೆ ನನಗೆ ಅದು ಬೇಡ ಇದು ಬೇಡ ಅಂತ ಹೇಳ್ತಾಳೆ. ಎಲ್ಲದನ್ನು ಕೂಡ ಯಾವುದು ಯಾವುದು ದೊಡ್ಡದಿದೆಯೇ ಅದಷ್ಟನ್ನು ಚೆನ್ನಾಗಿರೋದನ್ನು ಒಡವೆಗಳನ್ನ ಯಾವುದಿದೆ ಅದನ್ನೆಲ್ಲದನ್ನು ಆರಿಸ್ಕೊಂಡ್ಬಿಡ್ತೀನಿ ಅಂತ ಮೈಂಡಲ್ಲೇ ಮಾತಾಡ್ಕೋತಾ ಇರ್ತಾರೆ. ಅದೇ ಟೈಮಿಗೆ ಸರಿಯಾಗಿ ಮಹಿತಾ ಅವರು ಸುನಂದಗೆ ಕಾಲ್ ಮಾಡಿಬಿಟ್ಟು, ಆಗ ಸುನಂದ ಫೋನ್ನ ರಿಸೀವ್ ಮಾಡಿಬಿಟ್ಟು, ಹಾಂ ಇವಾಗ ನೀವು ಕಳಿಸಿದ್ದೀರಲ್ಲ ಆ ಅಂಗಡಿಯವರೆಲ್ಲ ಮನೆಗೆ ಬಂದಿದ್ದಾರೆ, ಒಡವೆ ಅಂತೂ ತುಂಬಾ ಚೆನ್ನಾಗಿದೆ, ನಾನು ನೋಡ್ತಾ ಇದ್ದೀನಿ ಅಂತ ಸುನಂದ ಹೇಳ್ತಿರ್ಬೇಕಾದ್ರೆ, ನೋಡಿ ಅಮ್ಮ, ನೀವು ಯಾವುದನ್ನು ಕೂಡ ಸಂಕೋಚ ಮಾಡ್ಕೋಬೇಡಿ, ಪೂಜಂಗಿ ಯಾವುದೆಲ್ಲ ಇಷ್ಟ ಆಗುತ್ತೋ ಎಲ್ಲದನ್ನು ಕೂಡ ನೀವು ಆರಿಸ್ಕೊಳ್ಳಿ, ನೀವು ದುಡ್ಡಿನ ಬಗ್ಗೆ ಏನು ಕೂಡ ಯೋಚನೆ ಮಾಡ್ಕೋಬೇಡಿ, ಇದನ್ನೆಲ್ಲ ನಾನು ನೋಡ್ಕೊತೀನಿ. ಇವಾಗ ಕಿಶು ಹೇಗಿದ್ರೂ ಪೂಜನ್ ಮದುವೆ ಆಗ್ತಾ ಇದ್ದಾನೆ, ಪೂಜಾ ಕಿಶನ್ ಹೆಂಡತಿಯಾಗಿ ಈ ಮನೆ ಸೊಸೆಯಾಗಿ ಬರ್ತಾಳಲ್ವ, ಹಾಗಾಗಿ ಪೂಜನ್ಗೆ ನಾವು ಕೊಡೋ ಮೊದಲೇ ಉಡುಗೊರೆ ಅಲ್ವಾ, ಹಾಗಾಗಿ ನೀವು ಯಾವುದೇ ಸಂಕೋಚ ಪಟ್ಕೊಳ್ದೆ ನಿಮಗೇನು ಏನೇನು ಬೇಕೋ ಎಲ್ಲನೂ ತಗೊಳ್ಳಿ, ಆರಿಸ್ಕೊಳ್ಳಿ, ಯಾವುದು ಕೂಡ ಮುಜುಗರ ಪಟ್ಕೋಬೇಡಿ ಅಂತ ಮಹಿತಾ ಅವರು ಹೇಳ್ತಾರೆ. ಸರಿ ಆಯಿತು, ನೀವು ಹೇಳಿದಾಗೆ ಆಗಲಿ ಅಂತ ಹೇಳಿ ಸುನಂದ ಫೋನ್ನ ಕಟ್ ಮಾಡ್ತಾರೆ. ಇವ್ರು ಇವಾಗ ಇಷ್ಟು ಹೇಳಿದಾರಲ್ಲ ಮುಗೀತು, ನಾನು ಇನ್ನಿವಾಗ ನನಗೇನೇನು ಬೇಕೋ ಎಲ್ಲದನ್ನು ತಗೊಳ್ಳೋದೆ ಅಂತ ಹೇಳ್ಕೊಂಡು ಪೂಜಾ ಪೂಜಾ ಎಲ್ಲಿದೆಯೇ ಬಾರೆ, ನಿನಗೇನೇನು ಇಷ್ಟ ಆಗುತ್ತೋ ಅದನ್ನೆಲ್ಲನೂ ನೋಡಿಬಿಟ್ಟು ಬೇಗ ಆರಿಸ್ಕೋ ನೋಡು, ಇಲ್ಲಿ ಅಲ್ಲದೆ ಇವಾಗ ನಿನ್ನ ಗಂಡನ ಮನೆಯವರು ಫೋನ್ ಬೇರೆ ಮಾಡಿದರು, ನಿನಗೇನೇನು ಬೇಕೋ ಅದೆಲ್ಲನೂ ತಗೊಳ್ಳಿ ಅಂತ ಹೇಳಿದ್ದಾರೆ ಅಂತ ಸುನಂದ ಹೇಳಿದ ತಕ್ಷಣ, ಅಮ್ಮ ನಾನು ಇವಾಗ ಆಗಲೇ ಹೇಳಿದ್ದೀನಿ, ಅದರಲ್ಲಿ ಯಾವುದೇ ಒಂದು ಒಡವೆನೂ ನ ಕೂಡ ನಂಗೆ ಬೇಡಮ್ಮ, ಭಾಗ್ಯಕ್ಕ ಹೇಳ್ದೆ ನಾನು ಯಾವ ಒಡವೆ ಮೇಲೂ ಕೈ ಇಡಲ್ಲ ಅಂತ ಪೂಜಾ ಹೇಳಿಬಿಡ್ತಾಳೆ. ಆಗ ಪೂಜಾ ಪೂ ಆ ಭಾಗ್ಯನ ನಂಬ್ಕೊಂಡ್ರೆ ಏನು ಕೂಡ ಸಿಗಲ್ಲ ಕಣೆ, ಅವಳು ಇವಾಗ ನಿನ್ಗೊಂದೆರಡು ಒಡವೆ ಹಾಕೋಕ್ಕೂ ಹೆಣ್ಗಾಡ್ತಾ ಇದ್ದಾಳೆ ನೋಡಿ, ಇವಾಗ ಅವರು ಹೇಳ್ತಿದ್ದಾರೆ ನೀನು ತಗೋಬೇಕು, ನಿನಗೆ ಇವಾಗ ಕೊಡ್ತಾ ಇರೋ ಉಡುಗೊರೆ ಅವ್ರು ಅಂತ ಸುಮ್ಮನೆ ಬಂದು ಕೂತ್ಕೋ ಅಂತ ಹೇಳ್ತಾಳೆ ಸುನಂದ. ಪೂಜನಿಗೆ ಚೆನ್ನಾಗಿ ಬೈದ್ಬಿಟ್ಟು ಅವರು ಇನ್ನೊಂದು ಕಡೆ ಕ ಮಹಿತಾ ಹತ್ರ ಕನ್ನಿಕಾ ಬಂದು ಫೋನ್ ಮಾ ಯಾರು ಸಿಸ್ ಫೋನಲ್ಲಿ ಮಾತಾಡ್ತಿರೋದು, ಯಾರ ಜೊತೆ ಮಾತಾಡ್ತಿದ್ದೆ ಅಂತ ಕೇಳ್ತಾಳೆ. ಅದಾ ಇವಾಗ ಕಿಶು ಇವಾಗ ಹೇಗಿದ್ರು ಕು ಪೂಜನ್ ಮದುವೆ ಹಾಕ್ತ ಮದುವೆ ಆಗ್ತಿದ್ದಾನಲ್ಲ, ಹಾಗಾಗಿ ಪೂಜಾ ಅವ್ರ ಅಮ್ಮನಿಗೆ ಕಾಲ್ ಮಾಡಿದ್ದೆ. ಇವಾಗ ಕಿಶು ಮನೆಯಿಂದ ಅವಳಿಗೆ ಇವಾಗ ಫಸ್ಟು ಏನನ್ನು ಕೂಡ ಉಡುಗೊರೆ ಕೊಟ್ಟು ಹೋಗಿರಲಿಲ್ಲ ಅಲ್ವಾ, ಹಾಗಾಗಿ ನಮ್ಮ ಕಡೆಯಿಂದ ನಿಮ್ಮ ಉಡುಗೊರೆ ಅಂತ ಹೇಳಿಕೊಂಡು ನಾನು ಚಿನ್ನದ ಅಂಗಡಿಯವರನ್ನು ಕ ಮನೆಗೆ ಕಳಿಸಿದ್ದೆ. ಪೂಜನ್ಗೆ ಯಾವ ಯಾವ ಒಡವೆ ಇಷ್ಟ ಆಗುತ್ತೋ ಅದನ್ನೆಲ್ಲ ಸೆಲೆಕ್ಟ್ ಮಾಡ್ಕೊಳ್ಳಿ ಅಂತ ಹೇಳಿ ಅವ್ರ ಅಮ್ಮನ ಜೊತೆ ಮಾತಾಡ್ತಾ ಇದ್ದೀನಿ ಅಂತ ಹೇಳಿದ ತಕ್ಷಣ ಈ ಮಾತನ್ನು ಕೇಳಿಸ್ಕೊಂಡು ಕನ್ನಿಕಕ್ಕಂತೂ ಕೋಪ ಬಂದುಬಿಟ್ಟು, ಅಲ್ಲ ಸಿಸ್ ನಿಂಗೇನಾದ್ರು ತಲೆಗಿಲೆ ಕೆಟ್ಟಿದ್ಯಾ, ನಾನು ಆಲ್ರೆಡಿ ಹೇಳಿಲ್ವಾ ಯಾವುದೇ ಕಾರಣಕ್ಕೂ ಇವಾಗ ಕಿಶನ್ ಪೂಜನ್ ಮದುವೆ ಆಗಲ್ಲ, ಯಾವುದೇ ಕಾರಣಕ್ಕೂ ಈ ಮನೆಗೆ ಬಿ ಬರೋಕ್ಕೆ ನಾನು ಬಿಡೋದಿಲ್ಲ ಅಂತ ಹೇಳಿದ್ದೆ ಅಲ್ವಾ ಸಿಸ್, ನೀನು ಯಾಕೆ ಇವ ಇಷ್ಟು ದೊಡ್ಡ ನಿರ್ಧಾರ ತೊಗೊಂಡಿದ್ಯಾ, ಅವರು ಇವಾಗ ಊಟಕ್ಕೇ ಆಸೆ ಪಡೋರು, ರೋಡಲ್ಲಿ ಚಿಲ್ಲರೆ ಕಾಸು ಬಿದ್ರೇ ಆಯ್ಕೊಳ್ತಾ ಆಯ್ಕೊಳ್ಳೋಕೆ ಹೋಗ್ತಾರೆ. ನೀನು ಇವಾಗ ಮನೆಗೆ ಒಡವೆ ಅಂಗಡಿಯವ್ರನ್ನೇ ಕಳಿಸಿದ್ದೀರಾ ಅಂತಂದರೆ ಮುಗೀತು. ಇವಾಗ ಅವರು ಒಡವೆ ಆರಿಸ್ಕೊಳ್ಳೋದಲ್ಲ, ಒಡವೆ ಅಂಗಡಿಯವ್ರನ್ನೇ ತೊಗೊಂಡು ಬಂದಿರೋ ಪೂರ್ವ ಫುಲ್ ಒಡವೆನೂ ಕೂಡ ಅವರು ನಂಗೆ ಸೆಲೆಕ್ಟ್ ಮಾಡ್ಕೊಂಡ್ಬಿಡ್ತಾರೆ. ಆ ಥರ ಜನ ಅವರು, ನಿಮಗೆ ಅವ್ರ ಬಗ್ಗೆ ಗೊತ್ತಿಲ್ಲ ಅಂತ ಕನ್ನಿಕಾ ಭಾಗ್ಯ ಮನೆಯವ್ರನ್ನ ಬಗ್ಗೆ ತುಂಬಾ ಕೆಟ್ಟದಾಗಿ ಮಾತಾಡ್ತಾ ಇರಬೇಕಾದ್ರೆ ಈ ಮಾತನ್ನು ಕೇಳಿಸ್ಕೊಂಡು ಮಹಿತಾ ತುಂಬಾ ಕೋಪ ಬಂದುಬಿಟ್ಟು, ನೋಡು ಕನ್ನಿಕಾ, ನಾನಿವಾಗ ಪೂಜಾ ಇವಾಗ ನಮ್ಮ ಮನೆಗೆ ಬರ್ತಿದ್ದಾಳೆ ಅಂತ ಗೊತ್ತಾಗಿದ ತಕ್ಷಣ ನೋಡ್ತಾ ಇದ್ದೀನಿ, ಪೂಜಾ ಮತ್ತು ಭಾಗ್ಯನ ಮನೆಯವ್ರ ಬಗ್ಗೆ ತುಂಬಾ ಕೆಟ್ಟದಾಗಿ ಮಾತಾಡ್ತಾ ಇದೀಯಾ ನೋಡಿ. ಇವಾಗ ಅಪ್ಪ ಒಂದು ಸರಿ ಕೊ ಮಾತು ಕೊಟ್ಟಾಗಿದೆ, ಇವಾಗ ಕಿಶನ್ ಮದುವೆ ಈಗ ಪೂಜನ್ ಜೊತೆ ನಡೆದೇ ನಡೆಯುತ್ತೆ. ಇದರಲ್ಲಿ ಇವಾಗ ಸುಮ್ಮನೆ ನೀನು ಮೂಗು ತೋರಿಸ್ಕೊಂಡು ಬರಬೇಡ. ಕನ್ನಿಕಾಗೆ ಬೈದ್ಬಿಟ್ಟು ಅಲ್ಲಿಂದ ಕಳಿಸ್ಬಿಡ್ತಾಳೆ. ಕನ್ನಿಕಾ ತುಂಬಾ ಕೋಪ ಮಾಡಿಕೊಂಡು ಅಲ್ಲಿಂದ ಹೊರಟೋಗ್ತಾಳೆ. ಈ ಕಡೆ ಇನ್ನೊಂದು ಕಡೆ ಭಾಗ್ಯ ಮತ್ತು ಕುಸುಮ ಅವರು ಮನೆ ಹತ್ರ ಬರ್ತಾರೆ. ಛೇ, ಇವತ್ತು ಅತ್ತೆ ಯಾವ ಕೆಲಸನೂ ಆಗಿಲ್ಲ, ಹೋಗಿರೋ ಯಾವ ಕೆಲಸನೂ ಆಗಲಿಲ್ಲ, ಅದು ಬೇರೆ ಇವಾಗ ಬೇ ಅವ್ನು ಬೇರೆ ಕಾರಿಗೆ ಗುದ್ದಿರೋದ್ರಿಂದ ಸುಮ್ಮನೆ ಸಮಯ ಎಲ್ಲ ಹಾಳಾಯಿತು ಅತ್ತೆ, ಇವತ್ತು ಎಲ್ಲ ಕೆಲಸನೂ ಸುಮ್ಮನೆ ಎಲ್ಲ ಹಾಳಾಯಿತು ಅಂತ ಭಾಗ್ಯ ಮತ್ತು ಕುಸುಮ ಮಾತಾಡ್ಕೊಂಡು ಮನೆ ಒಳಗಡೆ ಬರ್ತಾ ಇರಬೇಕಾದ್ರೆ ಆಗ ಮನೆಗೆ ಬಂದುಬಿಟ್ಟು ನೋಡ್ತಾರೆ. ಅಲ್ಲಿ ಇವಾಗ ಒಡವೆ ಅಂಗಡಿಯವರು ಸುನಂದ ಮತ್ತು ಹಾಗೆ ಪೂಜಾ ಎಲ್ಲ ಕೂತ್ಕೊಂಡಿರ್ತಾರೆ. ಇದನ್ನು ನೋಡಿಬಿಟ್ಟು ಭಾಗ್ಯಗೆ ಮತ್ತು ಕುಸುಮಾಗೆ ತುಂಬಾ ಶಾಕ್ ಆಗಿಬಿಟ್ಟು, ಅಮ್ಮ ಏನು ಮಾಡ್ತಿದ್ದೀರಾ, ಏನಮ್ಮ ಇದೆಲ್ಲ ಅಂತ ಭಾಗ್ಯ ಕೇಳ್ತಾಳೆ. ಆಗ ಪೂಜಾ ಭಾಗ್ಯ ಹತ್ರ ಓಡಿ ಬಂದು, ಅಕ್ಕ ನಾನು ಹೇಳ್ತೀನಿ ಅಕ್ಕ, ಇವಾಗ ಕಿಶನ್ ಅವ್ರ ಅಕ್ಕ ಇದ್ದಾರಲ್ಲ, ಅವರು ನನಗೆ ಉಡುಗೊರೆ ಅಂತ ಇವಾಗ ಒಡವೆ ಅಂಗಡಿಯವ್ರನ್ನ ಕಳಿಸಿದ್ದಾರೆ, ನಾನು ಇವಾಗ ಭಾಗ್ಯಕ್ಕೆ ಬರದೆ ಯಾವುದು ಕೂಡ ಸೆಲೆಕ್ಟ್ ಮಾಡಲ್ಲ ಅಂತ ಹೇಳಿದ್ರು ಅಮ್ಮ ನನ್ನ ಮಾತೇ ಕೇಳ್ತಾ ಇಲ್ಲ, ನೋಡಕ್ಕ ಇವಾಗ ಒಡವೆನೆಲ್ಲ ಅಮ್ಮ ಸೆಲೆಕ್ಟ್ ಮಾಡ್ತಿದ್ದಾರೆ ಅಂತ ಪೂಜಾ ಹೇಳಿದ ತಕ್ಷಣ ಭಾಗ್ಯಗಂತೂ ತುಂಬಾ ಕೋಪ ಬಂದುಬಿಟ್ಟು, ಅಮ್ಮ ನೀನು ಈ ಒಡವೆ ಎಲ್ಲ ಒಂದು ಒಡವೆನೂ ಕೂಡ ಮುಟ್ಟಬೇಡ, ಇದರಿಂದ ಇವಾಗ ನಾವು ಯಾವುದನ್ನು ಕೂಡ ತಗೊಳ್ತಾ ಇಲ್ಲ ಅಣ್ಣ, ಇವಾಗ ನೀವು ಇದು ಒಡವೆ ತಂದಿರೋ ಒಡವೆನೆಲ್ಲ ಪ್ಯಾಕ್ ಮಾಡಿಕೊಂಡು ತೊಗೊಂಡು ಹೋಗಿ ಅಂತ ಸುನ ಭಾಗ್ಯ ಹೇಳಿಬಿಡ್ತಾಳೆ. ಆಗ ಸುನಂದಗಂತೂ ತುಂಬಾ ಕೋಪ ಬಂದುಬಿಟ್ಟು, ಹೇ ಭಾಗ್ಯ, ನಿಂಗೇನೋ ತಲೆಗಿಲೆ ಕೆಟ್ಟಿದ್ಯಾ ಅಂತ ಭಾಗ್ಯಂಗೆ ಚೆನ್ನಾಗಿ ಬೈದ್ಬಿಡ್ತಾರೆ. ಅಮ್ಮ ಇವಾಗ ನೀನು ಸ್ವಲ್ಪ ಸುಮ್ಮನೆ ಇರ್ತೀಯಾ, ನನಗೆ ಏನು ಮಾತಾಡಬೇಕು ಅಂತ ಗೊತ್ತು, ನಾನು ಮಾತಾಡೋ ಮಾಡೋದು ಕರೆಕ್ಟಾಗಿ ಆಗಿದೆ, ಮಾತು ಮಾಡೋದೂ ಕರೆಕ್ಟಾಗಿದೆ, ನೀನು ಇವಾಗ ಒಡವೆನ ಯಾವುದು ಕೂಡ ತಗೊಳ್ಳಲ್ಲ ಅಂತಂದರೆ ತಗೊಳ್ಳಲ್ಲ ಅಷ್ಟೇ, ಇವಾಗ ನಾನು ಹೇಳಿದ ಮೇಲೆ ಮುಗೀತು ಅಂತ ಭಾಗ್ಯ ಸುನಂದಾಗೆ ಹೇಳಿಬಿಟ್ಟು ಒಡವೆನೆಲ್ಲ ಮತ್ತೆ ಅವ್ರಿಗೇನೆ ಬಂದವ್ರಿಗೇನೆ ಅವ್ರ ಹತ್ರ ಪ್ಯಾಕ್ ಮಾಡೋಕ್ಕೆ ಹೇಳಿಬಿಡ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.